ಎಸ್, Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಕೋರ್ಟ್ಗೆ ಹಾಜರಾದ ದರ್ಶನ್ ಪವಿತ್ರ. ಅರ್ಜಿ ಮುಂದೂಡಿಕೆ ಮಾಡಿದ 57ನೇ ಸಿಸಿಎಚ್ ಕೋರ್ಟ್ ಫೆಬ್ರವರಿ 25ಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಸೆಷನ್ ಕೋರ್ಟ್ಗೆ ಹಾಜರಾಗಿದ್ರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕೋರ್ಟ್ನಲ್ಲಿ ಪವಿತ್ರ ಗೌಡ ಹಾಗೂ ದರ್ಶನ್ ಮುಖಾಮುಖಿಯಾಗಿದ್ದಾರೆ. ಕೋರ್ಟ್ಗೆ ಹಾಜರಾಗಿದ್ದ ಕೊಲೆ ಕೇಸ್ನ ಆರೋಪಿಗಳು 17 ಆರೋಪಿಗಳು ಕೂಡ ಹಾಜರಾಗಿದ್ರು. ವಿಚಾರಣೆ ನಡೆಸಿ ಮುಂದೂಡಿದ ಸಿಸಿಎಚ್ ನ್ಯಾಯಾಲಯ. ಈ ನಡುವೆ ಟೆಂಪಲ್ ರನ್ಗೆ ಪವಿತ್ರ ಗೌಡ ಮನವಿ ಮಾಡಿಕೊಂಡಿದ್ದಾರೆ. ಕೋರ್ಟ್ಗೆ A1 ಆರೋಪಿ ಪವಿತ್ರ ಗೌಡ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಹೊರ ರಾಜ್ಯದ ದೇವಸ್ಥಾನಗಳಿಗೆ ತೆರಳಲು ಪ್ಲಾನ್ ಮಾಡಿಕೊಂಡಿದ್ದಾರೆ ಪವಿತ್ರ ಗೌಡ. ಒಂದು ತಿಂಗಳ ಕಾಲಾವಕಾಶ ಕೋರಿದ್ದಾರೆ ಪವಿತ್ರ ಗೌಡ. ಹೊರ ರಾಜ್ಯಕ್ಕೆ ತೆರಳಲು ಅವಕಾಶಕ್ಕೆ ಕೋರ್ಟ್ಗೆ ಮನವಿಯನ್ನ ಕೇಳಿದ್ರು. ನಟ ದರ್ಶನ್ ನೋಡ್ತಾ ಇದ್ದಂತೆ ಪವಿತ್ರ, ಆರೋಪಿ ಪವಿತ್ರ ಭಾವುಕರಾಗಿದ್ರಂತೆ. ಮುಖಾಮುಖಿಯಾಗಿ ಆರೋಗ್ಯ ವಿಚಾರಿಸಿದ್ದಾರೆ ಪವಿತ್ರ ಗೌಡ ಹಾಗೂ ದರ್ಶನ್. ಪವಿತ್ರ ಗೌಡ ಬೆನ್ನು ತಟ್ಟಿ ಸಂತೈಸಿದ್ದಾರೆ ನಟ ದರ್ಶನ್. ಎಸ್, ಪವಿತ್ರ ಗೌಡ ಬೆನ್ನು ತಟ್ಟಿ ನಟ ದರ್ಶನ್ ಸಂತೈಸಿದ್ದಾರೆ. ಇಂದು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಾಜರಾಗಿದ್ರು ಎಲ್ಲಾ ಆರೋಪಿಗಳು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ 17 ಆರೋಪಿಗಳು ಕೂಡ ಇವತ್ತು ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ಗೆ ಹಾಜರಾಗಿದ್ರು. ಆದ್ರೆ ಇವತ್ತು ಫೆಬ್ರವರಿ 25ಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಸೆಷನ್ ಕೋರ್ಟ್ಗೆ ಹಾಜರಾಗಿದ್ರು ನಟ ಆರೋಪಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕೋರ್ಟ್ನಲ್ಲಿ ಪವಿತ್ರ ಗೌಡ ಹಾಗೂ ದರ್ಶನ್ ಮುಖಾಮುಖಿಯಾಗಿದ್ದಾರೆ. ಕೋರ್ಟ್ಗೆ ಹಾಜರಾಗಿದ್ದಾರೆ ಕೇಸ್ನ ಎಲ್ಲಾ ಆರೋಪಿಗಳು. A1 ಹಿಂದ ಹಿಡಿದು A17 ವರೆಗೂ ಆರೋಪಿಗಳೆಲ್ಲ ಹಾಜರಾಗಿದ್ರು. ಈ ನಡುವೆ ಟೆಂಪಲ್ ರನ್ಗೆ ಪವಿತ್ರ ಗೌಡ ಮನವಿಯನ್ನ ಮಾಡಿದ್ರು. ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕೋರ್ಟ್ಗೆ A1 ಆರೋಪಿ ಪವಿತ್ರ ಗೌಡ ಮನವಿ ಸಲ್ಲಿಕೆ ಮಾಡಿದ್ರು. ಆದ್ರೆ ಹೊರ ರಾಜ್ಯ ದೇವಸ್ಥಾನಗಳಿಗೆ ತೆರಳಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಒಂದು ತಿಂಗಳ ಕಾಲಾವಕಾಶ ಕೋರಿ ಪವಿತ್ರ ಗೌಡ ಮನವಿಯನ್ನ ಮಾಡಿಕೊಂಡಿದ್ರು ಕೋರ್ಟ್ಗೆ. ಹೊರ ರಾಜ್ಯಕ್ಕೆ ತೆರಳಲು ಅವಕಾಶ ನೀಡಿ ಅಂತ ಕೋರ್ಟ್ಗೆ ಮನವಿ ಮಾಡಿದ್ರು. ನಟ ದರ್ಶನ್ ನೋಡ್ತಾ ಇದ್ದಂತೆ ಆರೋಪಿ ಪವಿತ್ರ ಗೌಡ ಭಾವುಕರಾಗಿದ್ದಾರೆ. ಮುಖಾಮುಖಿಯಾಗಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ದರ್ಶನ್ ಆರೋಗ್ಯವನ್ನ ವಿಚಾರಿಸಿದ್ದಾರಂತೆ ಪವಿತ್ರ ಗೌಡ.
ಈ ವೇಳೆ ಪವಿತ್ರ ಗೌಡ ಬೆನ್ನು ತಟ್ಟಿ ಸಂತೈಸಿದ್ದಾರಂತೆ ನಟ ದರ್ಶನ್. ಕೋರ್ಟ್ನ ಹಾಲ್ನಲ್ಲಿ ಆವರಣದಲ್ಲಿ ಈ ಒಂದು ಘಟನೆ ನಡೆದಿರುವಂತಹದ್ದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಇವತ್ತು A1 ನಿಂದ ಹಿಡಿದು A17 ವರೆಗೂ ಆರೋಪಿಗಳೆಲ್ಲರೂ ಕೋರ್ಟ್ಗೆ, ಬೆಂಗಳೂರಿನ ಸೆಷನ್ ಕೋರ್ಟ್ಗೆ ಹಾಜರಾಗಿದ್ರು. ಬರ್ತಾ ಇದ್ದಂತೆ ವಿಚಾರಣೆಯನ್ನ ನಡೆಸಿದಂತಹ ನ್ಯಾಯಾಧೀಶರು ಫೆಬ್ರವರಿ 25ಕ್ಕೆ ವಿಚಾರಣೆಯನ್ನ ಮುಂದೂಡಿ ಆದೇಶವನ್ನ ನೀಡಿದ್ದಾರೆ. ಸೆಷನ್ ಕೋರ್ಟ್ಗೆ ಹಾಜರಾಗಿದ್ರು ಇವತ್ತು ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್. ಕೋರ್ಟ್ನಲ್ಲಿ ಪವಿತ್ರ ಗೌಡ ಹಾಗೆ ದರ್ಶನ್ ಮುಖಾಮುಖಿಯಾಗಿದ್ದಾರೆ.
ಈ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು. ಚಂದ್ರು, ಏನಿದೆ ಈ ವಿಷಯದ ಬಗ್ಗೆ ಅಪ್ಡೇಟ್?
ಅಕ್ಕ, ಏನು ಬೆಂಗಳೂರಿನ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಏನೋ ಆರೋಪಿಗಳಿಗೆ ಈಗಾಗಲೇ ಬೇಲನ್ನ ನೀಡತಕ್ಕಂಥದ್ದು. ಈ ಬೇಲನ್ನ ಪ್ರಶ್ನಿಸಿ ಈ ಬೇಲನ್ನ ಪ್ರಶ್ನೆ ಈಗಾಗಲೇ ಏನು ಪೊಲೀಸ್ ಇಲಾಖೆ ಏನು ಮೇಲ್ಮನವಿಯನ್ನ ಸಲ್ಲಿಸಲು ಏನೋ ಹೋಗಿರ್ತಕ್ಕಂಥದ್ದು. ಈಗಾಗಲೇ ಏನೋ CCS court ನಲ್ಲಿ ಏನೋ ನ್ಯಾಯಾಲಯದಲ್ಲಿ ಏನೋ ಪ್ರಕರಣ ದಾಖಲಿತ್ತು. ಈಗಾಗಲೇ ಏನೋ ವಿಚಾರಣೆಯನ್ನ ಮಾಡಿ ಏನೋ ವಿಚಾರಣೆಯನ್ನ ಮುಂದುವರಿಸತಕ್ಕಂಥ CCS ನ್ಯಾಯಾಲಯದಲ್ಲಿ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಏನೋ ವಾದ ವಿವಾದಗಳು ನಡತಕ್ಕಂಥದ್ದು. ಈಗಾಗಲೇ ಏನು ಹೊರ ರಾಜ್ಯದ ದೇವಸ್ಥಾನಗಳಿಗೆ ಮತ್ತೆ ಏನು ಟೆಂಪಲ್ ಮತ್ತು ಸ್ಥಳೀಯ ದೇವಸ್ಥಾನ ಈಗಾಗಲೇ ಟೆಂಪಲ್ ರನ್ ಅನ್ನ ಮಾಡ್ತಕ್ಕಂಥ ಆರೋಪಿಗಳು ತಮ್ಮ ಏನೋ ಪಶ್ಚಾತ್ತಾಪಕ್ಕೆ ಈಗಾಗಲೇ ಟೆಂಪಲ್ ರನ್ ಮಾಡಿರ್ತಕ್ಕಂಥದ್ದು ಏನೋ ಗಣ್ಯವಾಗಿ ನಾವು ನೋಡ್ತಾ ಬರ್ತಾ ಇರ್ತೀವಿ ಅಂತ ಹೇಳ್ಬೋದಾಗಿರುತ್ತೆ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ ಚಂದ್ರು. ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲಾ ಆರೋಪಿಗಳು ಬೆಂಗಳೂರಿನ ಸೆಷನ್ ಕೋರ್ಟ್‌ಗೆ ಹಾಜರಾಗಿದ್ರು. ಫೆಬ್ರವರಿ 25ಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದು, ಸೆಷನ್ ಕೋರ್ಟ್‌ಗೆ ಹಾಜರಾಗಿದ್ರು ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್. ಕೋರ್ಟ್ನಲ್ಲಿ ಪವಿತ್ರ ಗೌಡ ದರ್ಶನ್ ಮುಖಾಮುಖಿಯಾಗ್ತಾ ಇದ್ದಂತೆ ಪವಿತ್ರ ಗೌಡ ದರ್ಶನ್ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಈ ವೇಳೆ ದರ್ಶನ್ ಪವಿತ್ರ ಗೌಡರ ಬೆನ್ನನ್ನ ತಟ್ಟಿ ಸಂತೈಸಿದ್ದಾರೆ.